ಮಹಾವಿದ್ಯಾಲಯವನ್ನು ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಒಂದು ಹೊರತುಪಡಿಸಿ ಕೊಡಬಾರ್ದು. ಒಂದು ವೇಳೆ ಖಾಸಗಿ ಸಹಭಾಗಿತ್ವದಲ್ಲಿ ಅಂದ್ರೆ ಪಿಪಿಪಿ ಮಾಡೆಲ್ನಲ್ಲಿ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ತಗೊಂಡ್ರೆ ವಿಜಯಪುರ ಜಿಲ್ಲೆಯ ಬಡ ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕ ಮಕ್ಕಳು ಇವತ್ತು ಮೆಡಿಕಲ್ ಅಧ್ಯಯನ ಮಾಡ್ಬೇಕಂತಂದ್ರೆ ಅವರಿಗೆ ಹಿನ್ನಡೆ ಆಗ್ತದೆ. ಇದು ಇವತ್ತಿನಲ್ಲ, ಮೊದಲಿಂದಲೂ ಕೂಡ ವಿಜಯಪುರ ಜಿಲ್ಲೆಗೆ ಮಲತಾಯಿ ಧೋರಣೆ ಮಾಡ್ಕೋತಾನೆ ರಾಜ್ಯ ಸರ್ಕಾರ ಬಂದಿದೆ. ಇದನ್ನು ನಾವು ಹೋರಾಟ ಸಮಿತಿ ನಾವು ಬಲವಾಗಿ ಖಂಡಿಸ್ತಾ ಇದ್ದೇವೆ. ಯಾಕೆ ಮೊದಲಿನಿಂದಲೂ ವಿಜಯಪುರ ಜಿಲ್ಲೆಯ ಜನಸಾಮಾನ್ಯರಿಗೆ ರಾಜ್ಯ ಸರ್ಕಾರ ಈ ರೀತಿ ಅನ್ಯಾಯ ಮಾಡ್ಕೋತಾ ಬರ್ತಾ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಹೇಳ್ತಾರೆ ಆರ್ಥಿಕ ಮುಗ್ಗಟ್ಟು ಅಂತ ಹೇಳ್ತಾರೆ. ಆರ್ಥಿಕ ಒಂದು ಸಮಸ್ಯೆ ಸಲುವಾಗಿ ನಾವು ಇದನ್ನು ಖಾಸಗಿ ಸಹಭಾಗಿತ್ವ ಮಾಡ್ತೇವೆ ಬಿಜಾಪುರದಲ್ಲಿ ಅಂತ ಹೇಳ್ತಾರೆ. ಅದೇ ಇವತ್ತು ಬಾಗಲಕೋಟೆಯಲ್ಲಿ ಒಂದು ಇಂಚು ಕೂಡ ಜಾಗ ಇಲ್ಲ, ಅಲ್ಲಿ ಯಾವುದು ಟ್ರಾಮಾ ಸೆಂಟರ್ ಇಲ್ಲ, ಮತ್ತು ಸ್ಕ್ಯಾನ್ ಇವತ್ತು ಏನು ಎಂ ಆರ್ ಐ ಸ್ಕ್ಯಾನ್ ಇಲ್ಲ, ಮಹಿಳೆ ಹೆರಿಗೆ ಆಸ್ಪತ್ರೆ ಇಲ್ಲ, ಏನು ಇಲ್ಲ ಅಂತಂದ್ರೂ ಕೂಡ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಮಂಜೂರು ಮಾಡಿ ಅಲ್ಲಿ ಭೂಮಿ ಪೂಜೆ ಮಾಡಿ ಅಲ್ಲಿ ಸಂಭ್ರಮಾಚರಣೆ ಕೂಡ ಮಾಡಿದ್ದಾರೆ. ಆ ಬಾಗಲಕೋಟೆಯಲ್ಲಿ ಸುಮಾರು ಒಂದು ನೂರ ಐವತ್ಮೂರು ಎಕರೆ ವಿಸ್ತಾರವಾಗಿರ್ತಕ್ಕಂಥ ಬಯಲು ಜಾಗ ಇದೆ, ದೊಡ್ಡದಾಗಿರ್ತಕ್ಕಂಥ ಒಂದು ಆಸ್ಪತ್ರೆ ಕಟ್ಟಡ ಇದೆ, ಹೆರಿಗೆ ಆಸ್ಪತ್ರೆ ಇದೆ ಇಲ್ಲಿ ನಮ್ಮಲ್ಲಿ, ಎಂ ಆರ್ ಐ ಸ್ಕ್ಯಾನ್ ಇದೆ, ಸಿಟಿ ಸ್ಕ್ಯಾನ್ ಇದೆ, ಎಲ್ಲವ ಒಂದು ಸೌಕರ್ಯ ಒಳಗೆ ಒಳಗೊಂಡಿರ್ತಕ್ಕಂಥ ವಿಜಯಪುರ ಸರ್ಕಾರಿ ದವಾಖಾನೆ ಇಡೀ ನಮ್ಮ ಭಾರತದಲ್ಲಿ ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ದವಾಖಾನೆ ಎಲ್ಲಿ ಇಲ್ಲ. ಏನು ಸರ್ಕಾರಕ್ಕೆ ದೊಡ್ಡ ಖರ್ಚ ಇಲ್ಲ, ಐನೂರು ಕೋಟಿ ರೂಪಾಯಿ ಖರ್ಚು ಅಂತ ಹೇಳ್ತಾರೆ. ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಕೇವಲ ಒಂದು ನೂರು ಕೋಟಿ ರೂಪಾಯಿ ಕೊಟ್ಟರೆ ಸಾಕು, ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನೇ ಮರೆಮಾಚಿ ಇವತ್ತಿನ ದಿವಸ ಖಾಸಗಿಯವರಿಗೆ ವಹಿಸಿಕೊಳ್ಳಿಕ್ಕೆ, ಅಂದ್ರೆ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಹಣ ಇದ್ದವರಿಗೆ ಯಾರು ಹೆಚ್ಚು ತೋಳ್ಬಲ ಇದೆ ಅಂತವ್ರಿಗೆ ಇವತ್ತು ಅದನ್ನ ಮಾರಾಟ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ. ಇದು ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಂಟು ಜನ ಶಾಸಕರು, ಅದರಲ್ಲಿ ಇಬ್ಬರು ನೀವು ಮಂತ್ರಿಗಳಿದ್ದಾರೆ, ಒಬ್ಬ ಸಂಸದರಿದ್ದಾರೆ. ಯಾವುದೇ ಕಾರಣಕ್ಕೂ ವಿಜಯಪುರ ಜಿಲ್ಲೆ ಜನತೆಗೆ ತಾವು ಅನ್ಯಾಯ ಮಾಡಲಿಕ್ಕೆ ಬಿಡಬಾರದು. ಒಂದ್ ವೇಳೆ ನೀವು ಅನ್ಯಾಯ ಮಾಡಿದ್ದೆ ಆದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ಬಂದು ಇವತ್ತು ನಿಮ್ಮನ್ನ ಕಟ್ಟಾಕಿ ಕೂಡಿಸುವಂತ ನಾವು ಕೆಲಸ ಮಾಡಬೇಕಾಗ್ತದೆ. ನೀವು ಎಚ್ಚರದಿಂದ ಇರಬೇಕು. ನೀವು ಎಲ್ಲಿವರೆಗೆ ನಿಮಗೆ ಇವತ್ತು ವಿಧಾನಸೌಧವನ್ನು ಹಾಳು ಮಾಡಿದ್ದೀರಿ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಿ. ಇವತ್ತು ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ನಿಮಗೆ ಬಿಜಾಪುರ ಜಿಲ್ಲೆ ಕೊಡೋದಂತಂದ್ರೆ ನಿಮಗೆ ಕಷ್ಟ ಆಗಲ್ಲ. ಯಾಕೆ ಇಷ್ಟೊಂದು ನಮ್ಮ ಜಿಲ್ಲೆಯ ಜನತೆಗೆ ನೀವು ಅನ್ಯಾಯ ಮಾಡಕತ್ತೀರಿ? ಇವತ್ತು ಮೊದಲೇ ಬರಗಾಲ ಜಿಲ್ಲೆ ಅಂತಕ್ಕಂಥ ಕೆಟ್ಟ ಹಣೆ ಪಟ್ಟಿ ಕಟ್ಕೊಂಡಿದೆ. ಇವತ್ತು ರೈತರು ಎಷ್ಟು ಬಿತ್ತನೆ ಮಾಡಿ ಬೆಳೆದ್ರು ಕೂಡ ಇವತ್ತು ನಾವು ಸಾಲದಿಂದ ಮುಕ್ತರಾಗಿಲ್ಲ. ಇವತ್ತು ರೈತರ ಮಕ್ಕಳಿಗೆ ವಿದ್ಯೆ ಕಲಿಸೋದು ಹೆಂಗ? ವಿದ್ಯಾವಂತ ಮಕ್ಕಳು ಇರ್ತಾರೆ, ಇವತ್ತು ಹೆಚ್ಚಿನ ಒಂದು ಅಂಕ ಪಡೆದಿರ್ತಾರೆ. ಅವ್ರು ಏನೋ ಒಂದು ನಾವು ವೈದ್ಯಕೀಯ ಶಿಕ್ಷಣ ನಾವು ಅಧ್ಯಯನ ಮಾಡ್ಬೇಕಂತಂದ್ರೆ ಇವತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಇವತ್ತು ಇವಾಗ ಫೀಸ್ ತಗೋತಾರೆ. ಅದು ನಮ್ಮ ಭರಿಸಲಿಕ್ಕೆ ನಮ್ಮ ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಈಗಾಗಲೇ ನಮ್ಮ ವಿಜಯಪುರ ಜ- ನಗರದಲ್ಲಿ ಎರಡು ಖಾಸಗಿ ಆಸ್ಪತ್ರೆ ಇದಾವೆ. ಒಂದು ಬಿ ಎಲ್ ಡಿ ಇದೆ, ಇನ್ನೊಂದು ಆಲಮಿನ ಹಾಸ್ಪಿಟಲ್ ಇದೆ. ಅವಕ್ಕೆ ಅವರು ಅಲ್ಲಿ ನೀವು ಬೇಕಾದ್ರೆ ನೀವು ಉನ್ನತೀಕರಣ ಕೊಡಿಸುವಂತ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ನೀವು ಸರ್ಕಾರದ ಒಂದು ಕಾಲೇಜನ್ನ ತಮ್ಮ ಒಂದು ಸುಪರ್ದಿಗೆ ತೆಗೆದುಕೊಂಡು ಇನ್ನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡುವಂತ ಹುನ್ನಾರ ಇವತ್ತು ನಗರ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡುವಂತ ಇದು ಒಂದು ಕಿತಾಪತಿಯಾಗಿದೆ. ಮೊನ್ನೆ ಉಸ್ತುವಾರಿ ಸಚಿವರು ಹೇಳಿದ್ರು ದಂಡಿಗೆ ಬಂದು, ಇದರಲ್ಲಿ ಪಿಪಿಪಿ ಮಾದರಿ ಅಂದ್ರೆ ಖಾಸಗಿ ಸಹಭಾಗಿತ್ವ ಮಾಡಿದರೆ ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುವುದಿಲ್ಲ. ಇದು ನೀವು ಹೋರಾಟಗಾರರಿಗೆ ಜ್ಞಾನ ಕಡಿಮೆ ಆಗ್ತಿದ್ರು. ನೀನು ನೋಡಪ್ಪ, ನೀನು ಬಹಳ ಜ್ಞಾನವಂತದಿ, ಅದ್ರ ಸಲುವಾಗಿ ನಿನ್ನ ಮಂತ್ರಿ ಮಾಡಿದರೆ ನಮಗೆ ಕುತ್ತಿ ಕೈ ಕೆಲಸ ಮಾಡಕತ್ತೀವಿ ಇವತ್ತಿನ ದಿವಸ. ಇಲ್ಲ ಬಿಡ್ಬೇಕು ನೀವು. ಮತ್ತೆ ಐದು ಏನು ಲಾಭ ಇಲ್ಲ ಅಂತಂದ್ರೆ ಐನೂರು ಕೋಟಿ ರೂಪಾಯಿ ಬಂಡವಾಳ ಹೂಡ್ತಂದ್ರೆ ಯಾವ ಉದ್ದೇಶಕ್ಕೆ ಹೂಡ್ತೀರಿ? ಏನ್ ಹರಾಮಿ ದುಡ್ಡು ನಿಮ್ಗೆ ಬಂದಿದ್ದು? ಎಲ್ಲಿ ಕಳ್ತನ ಮಾಡಿದಿರಿ ನೀವು? ಅದಕ್ಕೋಸ್ಕರ ಐನೂರು ಕೋಟಿ ಕೊಡ್ತೀವಿ ಅಂತೀರಿ. ಲಾಭ ಇಲ್ಲ ಅಂತಂದ್ರೆ ಯಾವ ಉದ್ದಿಮೆದಾರಾಗಲಿ ಬಂಡವಾಳ ಹೂಡಲಿಕ್ಕೆ ತಯಾರಾಗೋದಿಲ್ಲ. ಈ ಉದ್ದೇಶಪೂರ್ವಕವಾಗಿ ಕೋಟಿ ಕೋಟಿ ಹಣವನ್ನು ನೀವು ಲೂಟಿ ಮಾಡುವಂತ ಹುನ್ನಾರದಿಂದಾಗಿ ಇವತ್ತು ಖಾಸಗಿ ಸಹಭಾಗಿತ್ವ ಮಾಡಿ ತಿಳ್ಕೊಂಡು ಇವತ್ತು ಸರ್ಕಾರಕ್ಕೆ ಒತ್ತಡ ತರ್ತಾ ಇದ್ದೀರಿ ನೀವು.
ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ನಡೆಸಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ನಡೆಸಬಾರದು. ಇದು ಸರ್ಕಾರದ ಒಂದು ನಿರ್ಣಯ ಏನದ, ಇದು ನಾವು ಆ ಸಮಿತಿ ವತಿಯಿಂದ ಬಲವಾಗಿ ಖಂಡಿಸ್ತಾ ಇದ್ದೇವೆ. ಈಗಾಗಲೇ ನಾವು ಕಳೆದ ಇಪ್ಪತ್ಮೂರು ದಿನಗಳಿಂದ ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ದಿ- the- ದಿನನಿತ್ಯ ನಾವು ಧರಣಿ ನಡೆಸುತ್ತಾ ಇದ್ದೇವೆ ಮತ್ತು ವಿವಿಧ ತಾಲೂಕಿನಲ್ಲಿ ಕೂಡ ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿದ್ದಾಗಿದೆ. ಸರ್ಕಾರ ತನ್ನ ಮೊಂಡುತನವನ್ನು ಬಿಟ್ಟು, ಖಾಸಗಿ ಸಹಭಾಗಿತ್ವ ಒಂದು ವಿಚಾರವನ್ನ ಕೈಬಿಟ್ಟು ವಿಜಯಪುರಕ್ಕೆ ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಬೇಕು. ಇಲ್ಲೇ ಹೋದಲ್ಲಿ ನಾವು ವಿಜಯಪುರ ಜಿಲ್ಲೆಯಾದ್ಯಂತ ದೊಡ್ಡ ಕ್ರಾಂತಿಯನ್ನೇ ಮಾಡಬೇಕಾಗ್ತದೆ. ಪದೇ ಪದೇ ವಿಜಯಪುರ ಜಿಲ್ಲೆಗೆ ಸರ್ಕಾರ ಅನ್ಯಾಯ ಮಾಡ್ತಾನೆ ಇದೆ. ಹಿಂದೆ ಬಂತ್ನಾಳ್ ಶಿವಯೋಗಿಗಳು ಭಿಕ್ಷೆ ಬೇಡಿ ಜೋಳಿಗೆಯನ್ನು ಹಾಕಿ ಭಿಕ್ಷೆ ಬೇಡಿ ಬಿ ಎಲ್ ಡಿಯನ್ನು ಕಟ್ಟಿ ಬೆಳೆಸಿದ್ರು. ಒಂದ್ ವೇಳೆ ಸರ್ಕಾರಕ್ಕೆ ಇವತ್ತು ವಿಜಯಪುರ ಜಿಲ್ಲೆಗೆ ನೂರು ಕೋಟಿ ಕೊಡಕ್ ಆಗಲ್ಲ ತಿಳ್ಕೊಂಡು ಮುಖ್ಯಮಂತ್ರಿ ಆದಾಗ ಎಲ್ಲ ಸಚಿವರು ಅರಬತ್ತಲಾಗಿ ವಿಧಾನಸೌಧದಲ್ಲಿ ಕುಂಡಿಸವ್ರಿ, ನಮಗಾಗಲ್ಲ, ಸರ್ಕಾರಕ್ಕೆ ಬಡತನ ಅದಪ್ಪ, ನಾವು ಬಿಕ್ಕಿ ಹತ್ತಿ ಸರ್ಕಾರಕ್ಕೆ ತಿಳ್ಕೊಂಡು ಹೇಳಿ ಬಹಿರಂಗ ಘೋಷಣೆ ಮಾಡ್ರಿ. ಇಡೀ ವಿಜಯ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ನಾಗರಿಕರು ನಾವು ಭಿಕ್ಷೆ ಬೇಡಿಕೆ ನಿಮ್ಮ ಸರ್ಕಾರಕ್ಕೆ ನಾವು ದಾನವಾಗಿ ಕೊಡ್ತೇವೆ. ಅವಾಗಾದ್ರೂ ಕೂಡ ನಾವು ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ವತಂತ್ರವಾಗಿ ಮಾಡಬೇಕು. ಇಲ್ಲೇ ಇದ್ರೆ ಇದ್ರ ಅರ್ಥ ಏನು? ಇವತ್ತು ಎಲ್ಲನೂ ಖಾಸಗೀಕರಣ ಮಾಡೋದಾದ್ರೆ ಸರ್ಕಾರ ಯಾಕಿರ್ಬೇಕು? ಸರ್ಕಾರ ಕೂಡ ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ರಿ. ತಕ್ಕತ್ತಿತ್ತಂದ್ರೆ ಸಾಮೂಹಿಕ ರಾಜೀನಾಮೆ ಕೊಟ್ಟು ವಿಧಾನಸೌಧ ಪಾರ್ಲಿಮೆಂಟ್ ಬಾಗಲಾಕಿ ಮನೆಗೆ ಹೋಗ್ರಿ ನಾಲ್ಕು ಎಕರೆ. ನಿಮ್ಗೆ ಅವಶ್ಯಕತೆ ನಿಮ್ಗೆ ವಿಧಾನಸೌಧದಲ್ಲಿ ಓಟಕ್ಕೆ ಆರಿಸಿ ಕಳ್ಸಕ್ಕೆ ಬಿಟ್ಟು ಓಟ ತಿಕ್ಕೊಂಡ್ರಿ ಜನರದು. ಏನ್ ವಿಜಯಪುರ ಜಿಲ್ಲೆ ಅಂತ ಜನರು ಅಂತಂದ್ರೆ ಏನು ಅಯೋಗ್ಯರು, ಇವ್ರಿಗೇನು ಬುದ್ಧಿ ಇಲ್ಲ, ಬುದ್ಧಿಗೇಡಿಗೆ ತಿಕ್ಕೊಂಡಿದ್ರಿ. ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಕ್ಕಪಾಠ ಕಲಿಸುವಂತ ವ್ಯವಸ್ಥೆ ಮಾಡ್ತೇವೆ. ಇದು ಬಸವಣ್ಣನವರ ನಾಡು. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಜಾತಿ ವಿರೋಧಿಯಾಗಿ ದೊಡ್ಡ ಕ್ರಾಂತಿಯನ್ನ ಮಾಡಿದ್ರು. ಇನ್ನು ಮುಂದಿನ ದಿನಮಾನಗಳಲ್ಲಿ ವಿಜಯಪುರ ಜಿಲ್ಲೆಯಾದ್ಯಂತ ಏನಾದರೂ ಕ್ರಾಂತಿ ನಡೆದಿದ್ದೆ ಆದ್ರೆ ಅದು ಸರ್ಕಾರಿ ವಿದ್ಯೆ ವೈದ್ಯಕೀಯ ಮಹಾವಿದ್ಯಾಲಯ ಸಲುವಾಗಿ ದೊಡ್ಡ ಕ್ರಾಂತಿ ಮಾಡಬೇಕಾಗ್ತದೆ. ಇನ್ನು ಎತ್- ಈಗ ಸರ್ಕಾರ ತನ್ನ ಮೊಂಡತನವನ್ನು ಬಿಟ್ಟು ಈಗಲೇ ಎಚ್ಚೆತ್ತುಕೊಂಡು ವಿಜಯಪುರ ಜಿಲ್ಲೆಗೆ ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಬೇಕು. ಇಲ್ಲದೇ ಇದ್ರೆ ನಿಮ್ಮ ಮನೆ ಮನೆಗೆ ಹೋಗಿ ನಿಮ್ಮನ್ನ ಅಲ್ಲಿ ಕಟ್ಟಿ ಹಾಕುವಂತ ಕೆಲಸವನ್ನು ನಾವು ಇಡೀ ವಿಜಯಪುರ ಜಿಲ್ಲೆಯ ನಾಗರಿಕರು ಮಾಡಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.